ಮಕ್ಕಂದೂರು ಗ್ರಾಮ ಪಂಚಾಯಿತಿಯ ಮುಕ್ಕೋಡ್ಲು ಗ್ರಾಮದಲ್ಲಿ ಫಸಲು ಭರಿತ ಏಲಕ್ಕಿ ಮತ್ತು ಕಾಫಿ ಗಿಡಗಳ ಮಾರಣ ಹೋಮವೇ ನಡೆದಿದೆ. ಪೈಸಾರಿ ಜಾಗದಲ್ಲಿ ಹಲವು ದಶಕಗಳಿಂದ ಕೃಷಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ ಕಾಳಚಂಡ ನಾಣಿಯಪ್ಪ ಎಂಬವರ 2 ಎಕರೆ ತೋಟವನ್ನು ಅರಣ್ಯ ಇಲಾಖೆ ನೆಲಸಮ ಮಾಡಿದೆ. ಅರಣ್ಯ ಸಚಿವರ ನಿರ್ದೇಶನವಿಲ್ಲದೆ, ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ಗಿಡಗಳನ್ನು ಕಡಿದು ನಾಶ ಮಾಡಲಾಗಿದ್ದು, ಸಂಬಂಧಪಟ್ಟ ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನು ವಜಾ ಮಾಡಲು ಕೊಡಗು ಜಿಲ್ಲಾ ರೈತ ಹೋರಾಟ ಸಮಿತಿ ಒತ್ತಾಯಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಮಿತಿಯ ಜಿಲ್ಲಾಧ್ಯಕ್ಷ ಸುರೇಶ್ ಚಕ್ರವರ್ತಿ, ಸಿ ಮತ್ತು ಡಿ ಭೂಮಿ ಸಮಸ್ಯೆ ಹಾಗೂ ಸೆಕ್ಷನ್ 4 ವಿಚಾರಕ್ಕೆ ಸಂಬಂಧಿಸಿದಂತೆ ಆಗಸ್ಟ್ 12ರಂದು ಸೋಮವಾರಪೇಟೆ ಬಂದ್ ಆಚರಿಸಲಾಗಿತ್ತು. ಅಲ್ಲಿಂದ ಒಂದೇ ವಾರದಲ್ಲಿ ಮುಕ್ಕೋಡ್ಲು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಅರಣ್ಯ ಇಲಾಖೆಯವರೇ ಬೇಕಾಬಿಟ್ಟಿ ಸರ್ವೆ ಮಾಡಿ ಈ ಜಾಗ ದೇವರ ಕಾಡೆಂಬ ಕಾರಣ ಕೊಟ್ಟು ಸಂಪೂರ್ಣ ಗಿಡಗಳನ್ನು ಕಡಿದು ಹಾಕಿದ್ದಾರೆ. ಇದು ಅವೈಜ್ಞಾನಿಕ ಕ್ರಮವಾಗಿದ್ದು, ಸಂಬಂಧಪಟ್ಟವರ ವಿರುದ್ಧ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸಂತ್ರಸ್ತ ಕಾಳಚಂಡ ನಾಣಿಯಪ್ಪ ಕುಟುಂಬಕ್ಕೆ 30 ಲಕ್ಷ ಪರಿಹಾರ ಒದಗಿಸಬೇಕೆಂದು ಆಗ್ರಹಿಸಿದರು. ತಪ್ಪಿದಲ್ಲಿ ಸೆಪ್ಟೆಂಬರ್ 26ರಂದು ಅರಣ್ಯ ಭವನ ಚಲೋ ಹಮ್ಮಿಕೊಳ್ಳುವ ಜೊತೆಗೆ ಅಹೋರಾತ್ರಿ ಧರಣಿ ನಡೆಸುವುದಾಗಿ ಎಚ್ಚರಿಸಿದರು.
ಒಂದು ಇದರಿಂದ ಸೋಮವಾರಪೇಟೆ ತಾಲೂಕಿನ ಸಹ ಒಂದು 8ನೇ ತಾರೀಕು ಬಂದನ್ನು ಮಾಡಿದ್ವಿ. 12ನೇ ತಾರೀಕು 8ನೇ ತಿಂಗಳಲ್ಲಿ ಡಿಸೆಂಬರ್ 20ರಲ್ಲಿ ಮಡಿಕೇರಿಯಲ್ಲಿ ಸಹ ಒಂದು 6-7 ಸಾವಿರ ಜನ ಬಂದು ಒಂದು ಹೋರಾಟವನ್ನು ಪ್ರತಿಭಟನೆಯನ್ನು ಮಾಡಿದ್ವಿ. ಈಗ ಇದನ್ನೆಲ್ಲ ಏನು ನಮ್ಮ ಅರಣ್ಯ ಡಿಪಾರ್ಟ್ಮೆಂಟವರು ಇದನ್ನೆಲ್ಲ ಕೇಳಿಸ್ಕೊಂಡಿದ್ದಾರೆ. ಈಗೇನು 18ನೇ ತಾರೀಕು ಸೋಮವಾರಪೇಟೆಯಲ್ಲಿ 12ಕ್ಕೆ ಬಂದ್ ಮಾಡಿದ್ವಿ 8ನೇ ತಿಂಗಳಲ್ಲಿ. 18ನೇ ತಾರೀಕು ಬಂದು ಮುಕ್ಕೋಡ್ಲು ಗ್ರಾಮದಲ್ಲಿ 2 ಎಕರೆ ತೋಟ, ಕಾಫಿ ತೋಟ ಹಾಗೂ ಏಲಕ್ಕಿ ನಮ್ಮ ಕಾಳಚಂಡ ನಾಣಿ ಅಂತ ಹೇಳೋರ ತೋಟನ ಪೂರ ಕಡ್ದಾಕಿದ್ದಾರೆ. ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಸಮೇತ ಇದೆ. ಏನು ಸರ್ಕಾರದ ಆದೇಶದ ಪ್ರಕಾರ ನಾವು 53 ಸಹ ಕೊಟ್ಟಿದ್ದ ಆದೇಶ ಇದೆ, ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ. ಸಾಧಾರಣ ನಮ್ಮ ನಾಣಯ್ಯನವರು ಅವರ ತಂದೆ ಕಾಲದಿಂದ ಸಾಧಾರಣ ಅವರಿಗೆ ಸಹ ಈಗ ಒಂದು 70 ವರ್ಷ ವಯಸ್ಸಾಗಿದೆ. ಅವ್ರ ತಂದೆ ಕಾಲ ಅಂದರೆ ಒಂದು ಶತಮಾನದಿಂದ ಅವರು ಆ ಜಾಗವನ್ನು ಅವರು ಅದರಲ್ಲಿ ಏಲಕ್ಕಿ ಇರ್ಬೋದು, ಕಾಫಿ ಇರ್ಬೋದು, ಇದನ್ನು ರೂಢಿಸ್ಕೊಂಡು ಒಂದು ಜೀವನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆ ಜೀವನಕ್ಕೆ ಇವತ್ತು ಧಕ್ಕೆಯನ್ನು ತಂದಿದೆ ಅರಣ್ಯ ಅಧಿಕಾರಿಗಳು. ಅರಣ್ಯ ಅಧಿಕಾರಿಗಳಿಗೆ ಸರ್ಕಾರ ಸಂಬಳವನ್ನು ಕೊಡ್ತದೆ, ಆದರೆ ನಮ್ಮ ರೈತರಿಗೆ ಯಾರೂ ನಮಗೆ ಸಂಬಳ ಕೊಡೋರಿಲ್ಲ. ನಾವು ದುಡಿದು ನಮ್ಮ ಜೀವನವನ್ನು ನಾವು ಸಾಗಿಸ್ಬೇಕಾಯ್ತದೆ. ಆದರೆ ಅವರು ಏಕಾಕಿ ಬಂದು ತೋಟವನ್ನು ಕಡ್ದಾಕಿದ್ದಾರೆ. ಆಗ ನಮ್ಮ ಹೋರಾಟನ ಸುಮ್ಮನೆ ನಾವು ಹೋರಾಟ ಮಾಡಿದ್ದು, ಅವರೇನೋ ರೈತರನ್ನ ಮಾಡ್ತಾ ಇರ್ತಾರೆ, ನಾವು ಮಾಡೋ ಕೆಲಸ ನಾವು ಮಾಡುವ ಅಂತ ಅರಣ್ಯ ಇಲಾಖೆಯವರು ಮಾಡ್ತಾ ಇದ್ದಾರೆ. ನಾವೀಗ ಈ ಮಾಧ್ಯಮದ ಮುಖಾಂತರ ಏನು ತಿಳಿಸ್ತೀನಿ ಅಂದರೆ, 15 ದಿವಸದ ಒಳಗಡೆ ಏನು ಆ ತೋಟದಲ್ಲಿ ಬಂದು 2 ಫಾರೆಸ್ಟ್ ಅಲ್ಲಿ ಬಂದು ಕಡಿದಿದ್ದಾರೆ. ಒಂದು ರಶ್ಮಿ, ದರ್ಶಿನಿ ಒಂದು ದಿನೇಶ್, 2 ಜನ ಅವರ ಒಂದು ಏನು ಅವರ ಸಂಘ ಒಂದು ಜನವನ್ನು ಕರ್ಕೊಂಬಂದಲ್ಲಿ ಕಟ್ಸಿದರೆ ಅವರಿಬ್ಬಳನ್ನು ಕೆಲಸದಿಂದ ವಜಾ ಮಾಡಬೇಕು ಮತ್ತು ನಮ್ಮ ನಾಣಿ ಅಂಕಲ್ ಅವರಿಗೆ 30 ಲಕ್ಷ ಪರಿಹಾರ ಕೊಡಬೇಕು. 30 ಲಕ್ಷ ಕೊಟ್ಟರು ಸಾಲಲ್ಲ, ಅವರ ಜೀವನ ಮಾಡಲಿಕ್ಕೆ. ಈಗ ತೋಟದ ಕೆಲಸ ಮಾಡೋಕ್ಕಾಗುತ್ತಾ 70 ವರ್ಷ ವಯಸ್ಸಾದ ಮೇಲೆ? ಆದ್ರಿಂದ 15 ದಿವಸದೊಳಗೆ ನಮ್ಮ ಏನು ರೈತರಿಗೆ ಅನ್ಯಾಯ ಆಗಿದೆ, ಅವ್ರ ತೋಟವನ್ನು ಕಡ್ದಾಕಿದ್ದಾರೆ, 30 ಲಕ್ಷ ಪರಿಹಾರ ಹಾಗೂ ಅವರಿಬ್ಬರನ್ನು ವಜಾಗೊಳಿಸುವ ಕೆಲಸ. ಯಾಕೆಂದರೆ ಅವರಿಗೆ ಫಾರೆಸ್ಟ್ನ ಹೇಗೆ ನಾವು ಪಡ್ಕೋಬೇಕು ಅಂತ ಅವರಿಗೆ ಗೊತ್ತಿಲ್ಲ. ಹಾಗಾಗಿ ಅವ್ರನ್ನ ವಜಾಗೊಳಿಸಬೇಕು. ಇಲ್ಲ ಅಂತ ಹೇಳಿದರೆ ಇದೇ ಅರಣ್ಯ ಇಲಾಖೆಯಲ್ಲಿ ಆಫೀಸ್ ಇದೆ, ನಮ್ಮ DF office, ಅಲ್ಲಿ ಅರಣ್ಯ ಭವನಕ್ಕೆ ಚಲೋ ಮುತ್ತಿಗೆನ ನಾವು 15 ದಿವಸದ ಒಳಗಡೆ ಕೊಟ್ಟಿಲ್ಲ ಅಂದ್ರೆ ಹಾಕ್ತೀವಿ ಅಂತ ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ. ಈಗ ಏನು ನಮ್ಮ ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿದೆ, ಅರಣ್ಯ ಇಲಾಖೆ ಹಾಗೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಹಾಗೂ ಸರ್ವೆ ಡಿಪಾರ್ಟ್ಮೆಂಟ್ ಜಂಟಿ ಸರ್ವೆಯನ್ನು ಮಾಡಿ ನಮಗೆ ವರದಿ ಒಪ್ಪಿಸಿ ಅಂತ ಹೇಳಿ ಸುಪ್ರೀಂ ಕೋರ್ಟು ರೇಣುಕಾಂಬ ಅಂತ ಹೇಳಿದವ್ರನ್ನ ಮೈಸೂರಲ್ಲಿ ಅವ್ರನ್ನ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೂರಿಸಿದೆ. ಆದರೆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ, ಇಲ್ಲಿ ಬಂದು ಏನು ಇವರು ತಾಲೂಕು ಆಫೀಸಲ್ಲಿ ನಾವು ತಹಸೀಲ್ದಾರ ದಂಡಾಧಿಕಾರಿನ ಕೇಳಿ ನಮಗೆ ಗೊತ್ತೇ ಇಲ್ಲ ವಿಷಯ ಅಂತ ಹೇಳ್ತಾರೆ. ಆದರೆ ಅವಂಡಿಲಿ ಮೊನ್ನೆ ಸರ್ವೆ ಮಾಡಿದ್ದಾರೆ, ಮುಕ್ಕೋಡ್ಲಲ್ಲಿ ಸರ್ವೆ ಮಾಡ್ತಿದ್ದಾರೆ, ತಣ್ಣಿ ಮನೆಯಲ್ಲಿ ಸರ್ವೆ ಮಾಡ್ತಿದ್ದಾರೆ, ಭಾಗಮಂಡಲ ಸೈಡಲ್ಲಿ ಸರ್ವೆ ಮಾಡ್ತಾ ಇದ್ದಾರೆ. ಯಾವ ಏನು ಇವ್ರು ಮಾಡಿದ್ದು ಜಂಟಿ ಸರ್ವೆ ಮಾಡುವಾಗ ಇಲ್ಲ, ಇವ್ರು ಮಾಡಿದ್ದಕ್ಕೆ ಸಿಂಧುತ್ವ ಆಗುತ್ತಾ? ಸಿಂಧುತ್ವ ಆಗಲ್ಲ. ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ನಾವು ಮಾಡ್ತಾ ಇರೋಂಥ ರೈತರು ಏನು ಜಾಗವನ್ನು ಮಾಡ್ಕೊಂಡಿದ್ವಿ, ಸರ್ಕಾರ 91ರಿಂದ ಏನು 50, 53, 57ನ ಏನೋ ನಮಗೆ ಅದೇ ಅವರ ಒಂದು ಫಾರಮ್ನ ತಗೊಂಡಿದೆ, ಪೈಸರಿ ಜಾಗಕ್ಕೆ ನಮ್ಮ ದಾಖಲಾತಿ ಕೊಡ್ತೀವಿ ಅಂತೇಳಿ ಅದನ್ನು ದುರುಪಯೋಗ ಪಡಿಸಿ ಅದನ್ನು ಏನಾರು ಮಾಡಿ ಕ್ರಾಶ್ ಮಾಡಬೇಕು ಅಂತೇಳಿ ಇವರು ಅರಣ್ಯ ಅಧಿಕಾರಿಗಳು ಸುಮ್ಮನೆ ತಾತ್ಕಾಲಿಕ ಏನೇನೋ ಸರ್ವೆ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸ್ತಾ ಇದ್ದಾರೆ.
ಕೃಷಿಯನ್ನೇ ನಂಬಿ ಬದುಕುತ್ತಿರುವ ನಮಗೆ ಅರಣ್ಯ ಇಲಾಖೆಯ ನಡೆಯಿಂದ ಆಘಾತ ಉಂಟಾಗಿದೆ ಎಂದಿರುವ ಸಂತ್ರಸ್ತ ಕಾಳಚಂಡ ನಾಣಿಯಪ್ಪ, ಕಾಫಿ ಮತ್ತು ಫಸಲು ಭರಿತ ಏಲಕ್ಕಿ ಗಿಡಗಳನ್ನು ಕಡಿದು ಹಾಕುವ ಬದಲು ನಮಗೆ ವಿಷ ಕೊಟ್ಟಿದ್ದರೆ ಒಳ್ಳೆಯದಿತ್ತೆಂದು ಕಣ್ಣೀರು ಹಾಕಿದ್ರು. ತಾನು ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದು ಇಲಾಖೆಯ ದೌರ್ಜನ್ಯ ಸಹಿಸಲಾಗ್ತಿಲ್ಲವೆಂದು ನೊಂದು ನುಡಿದರು.
ಹೇಳಿದರು. ಒಂದೆರಡು ದಿವಸ ಮುಂಚೆ ಶುಕ್ರವಾರ ಬಂದು ಹೇಳಿದರು. ಇದು ಯಾವ ಜಾಗ ಅಂತ ನಾನು ಪೈಸರ್ ಜಾಗ ಅಪ್ಲಿಕೇಶನ್ ಕೊಟ್ಟಿದ್ದೀನಿ, ನನ್ನ ಹೆಸರಿಗೆ ಆಗಲಿಲ್ಲ, ಮಾಡ್ತಾ ಇದ್ದಿದ್ರಿ, ಮಾಡಿ ಕೊಡಲಿಲ್ಲ ಈಗ ಅಂತ ಹೇಳಿದೆ. ಹೇಗೆ ಗಿಡ ಹಾಕಲ್ಲ ಹಾಗೆ ಅಂತ ಹೇಳಿದರು. ಈಗ ಗಿಡನ ಎಳ್ಕೊಂಡು ಹೋಗ್ಬೇಕು, ಎಳ್ಕೊಂಡು ನಾ ಎಲ್ಲಿಗೆ ಹೋಗಲು ಅಂತ ಕೇಳಿದೆ. ಇಲ್ಲ, ಅದು ಮರ ಎಲ್ಲ ಕಡಿದ್ರೆ ಹಾಗೆ ಹೇಗೆ ಅಂತ ಹೇಳಿದರು. ಮರ ಕಡಿಯೋದು ಬೆಳಕು ಬೆಳಕು ಅಂತೇಳಿ ಮರ ಸ್ವಲ್ಪ ಸ್ವಲ್ಪ ಕಡ್ದೆ ಸೌದೆಗೆ. ಇಲ್ಲೋದ್ರೆ ಗಿಡ ಬರೋದಿಲ್ಲ, ಕಾಫಿ ಗಿಡ. ಹಾಗೆಲ್ಲ ಸ್ವಲ್ಪ ಸ್ವಲ್ಪ ತೆಗೆದಿದೆ. ಆ ಸೌದೆ ತಗೊಂಡು ಹೋಗಬೇಕು ಅಂತ ಹೇಳಿದ್ರು. ಆಯಿತು, ಈಗ ಮನೆಗೆ ಜೀಪ್ ಹೋಗಲ್ಲ, ತಗೊಂಡು ಹೋಗ್ತೀನಿ ಅಂತ ಹೇಳಿದೆ. ಆಗ ಹೇಳುವಾಗ ಇದು ಇಲ್ಲಂದ್ರೂ ನಾನು ಫಾರೆಸ್ಟ್ ಉಂಟು, ಅಲ್ಲಿಗೆ ಹೋಗಿ ತಗೊಂಡೋಗಿ ಇದಕ್ಕೆ ಕುಶಾಲನಗರ ಡಿಪ್ಪೋಗೆ ಹಾಕಬೇಕು ಅಂತ ಹೇಳಿದರು.
ಮೇಡಮ್ ಅವರು, ಸರ್, ದರ್ಶಿನಿ ಮೇಡಮ್ ಅವರು. ಮತ್ತು ಇಬ್ಬರು ನಾಲ್ಕು ಜನ ಇದ್ದರು, ಅವ್ರು ಯಾರು ಮಾತಾಡಲಿಲ್ಲ. ಇವರು ಮಾತ್ರ ಅದನ್ನು ಸ್ವಲ್ಪ ಜೋರು ಮಾಡಿದರು. ಮಾಡಿ ಮತ್ತೆ ಏನು ಹೇಳಿ, ಎಳ್ಕೊಂಡು ನಿನ್ನ ಗಿಡನ ಎಳ್ಕೊಂಡು ನಿನ್ನ ಜಾಗ ಹಾಕು ಅಂತ. ಇದು ಸಹ ನನ್ನ ಜಾಗನೇ, ನಮ್ಮ ಪೂರ್ವದ ಕಾಲದಿಂದ ನಾವು ಮಾಡ್ತಾ ಇದ್ದೀವಿ, ನಮ್ಮ ಜಾಗ ಅಂತ ಹೇಳಿದೆ. ಅಲ್ಲಿಂದ ಅವ್ರು ಹೋಯ್ತು. ಅಲ್ಲಿಂದ ಹೋಗಿ ನಮಗೆ 2-3 ದಿವಸದಲ್ಲಿ ನಮಗೆ ಗೊತ್ತೇ ಇಲ್ಲ. ಬಂದು ಗಿಡನ ಫುಲ್ಲು ಎಲ್ಲ ಕಿತ್ತು ಬಿಸಾಡಿ ಕಟ್ ಮಾಡಿ ಹಾಕಿದ್ದಾರೆ ಎಲ್ಲ. ಫಸಲು ಬರೋ ತೋಟ, ಏಲಕ್ಕಿ ತೋಟನ ಫಸಲು ಬರೋದು. ನನ್ನ ಜೀವಮಾನ ಕಳೆಯೋದು ಅದರಲ್ಲಿ. ನನಗೆ ಒಂದು ಹಾರ್ಟ್ ಪೇಷಂಟ್ ನಾನು, 2 ವರ್ಷ ಆಯ್ತು ಈಗ. ನಾನು ಮಂಗಳೂರಲ್ಲಿ 2-3 ಲಕ್ಷ ಖರ್ಚು ಮಾಡಿ ಜೀವಮಾನ ಸಾಕ್ತಾ ಇದ್ದಿದ್ದೀಗ. ನನಗೆ ಅದರ ಪ್ರತಿಫಲ ಏನಾದ್ರು ಕೊಡಿಸಬೇಕು ಅವ್ರ ಕೈಯಿಂದ ಅಂತ ಹೇಳಿ ನಾನು ಹೇಳ್ತೇನೆ. ಅವಳು ನಿಜವಾಗಿ ಇಲ್ಲಿ ನಮ್ಮ ಈ ಊರಲ್ಲಿ ಅವಳನ್ನ ಇಡ್ಬೋದು, ಈ ನಾಡು ಇದರಲ್ಲೇ ಇಡ್ಬೋದು, ಮಡಿಕೇರಿಯಲ್ಲಿ ಅವ್ರನ್ನ. ಅವ್ರು ತೆಗೆದೇ ಹಾಕಬೇಕು, ಹೊರಗೆ ತೆಗಿಬೇಕು. ಅವ್ರು ಯಾವ ಊರಿಂದ ಬಂತೋ ಅವರಿಗೆ ಹಾಕಲಿ ಅವ್ರನ್ನ, ಅವರೇ ಇದ್ಕೊಳ್ಳಿ. ನಮಗೆ ಭಾರಿ ಕಷ್ಟ ಕೊಡ್ತಾ ಇದ್ದಾರೆ ಅವಳು. ಅವಳು ನನಗೆ ಮಾತಾಡಲಿಕ್ಕೆ ತುಂಬ ಮಾತು ಶಕ್ತಿ ಕಮ್ಮಿ ಸ್ವಲ್ಪ.
ಏಲಕ್ಕಿ, ಕಾಫಿ ಎರಡಕ್ಕೂ
ಏಲಕ್ಕಿ ಫಸಲು ಬರೋ ತೋಟ ಸರ್, ಏಲಕ್ಕಿ ಎಲ್ಲ ಫಸಲು ಬರೋ.
ವಿಡಿಯೋ ಇದೆ.
ಮುಕ್ಕೋಡ್ಲು ಗ್ರಾಮಸ್ಥ ನಂದೀರ ಸಜನ್ ಮಾತನಾಡಿ, ಕಾನೂನು ಪಾಲಿಸಬೇಕಾದ ಅರಣ್ಯ ಇಲಾಖೆಯವರೇ ಕಾನೂನು ಕೈಗೆತ್ತಿಕೊಂಡಿದ್ದಾರೆ. ಅವರೇ ಸರ್ವೆ ಮಾಡುವುದಾದರೆ ಸರ್ವೆ ಇಲಾಖೆ ಯಾಕಾಗಿ ಇದೆ ಎಂದು ಕಟುವಾಗಿ ಪ್ರಶ್ನಿಸಿದರು. ಇಲಾಖೆ ಅಮಾನವೀಯವಾಗಿ ನಡೆದುಕೊಂಡಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಕೊಡಗಲ್ಲಿ ಇದು ಫಸ್ಟ್ ಟೈಮ್ ಆಗಿದೆ ಅನ್ಸುತ್ತೆ. ಯಾರು ಎಷ್ಟೇ ದ್ವೇಷ ಇರಲಿ, ಯಾರು ಏನೇ ಇದ್ರು ಸಹ ಒಂದು ಗಿಡನ ಕಡಿಯುವಂಥ ಒಂದು ಕೆಲಸ ಇಡೀ ಮಾನವ ಕುಲದಲ್ಲಿ ಯಾರೂ ಮಾಡಿಲ್ಲ ಸರ್. ನಾವು ನೋಡಿದಂಗೆ ಯಾವುದೇ ಊರಾಗಿರಲಿ, ಎಷ್ಟೇ ಜಗಳ ಮಾಡಿರಲಿ, ಯಾರ್ಯಾರಿಗೂ ಎಷ್ಟು ದ್ವೇಷ ಇದ್ರೇನು, ಒಂದು ಬೆಳೆದಿರೋ ಬೆಳೆ, ಈಗ ನಮಗೊಬ್ಬರಿಗೆ ಜಗಳ ಆದರೆ ಸಹ ಅವ್ರದ್ದು ತೋಟನ ಕಡಿಯುವಂಥದ್ದು ಯಾರೂ ಮಾಡಿಲ್ಲ. ಅದು ಮಾನವೀಯತೆ ಅಂತ ಒಂದು ವಿಷಯ ಅಂತ ಅಂತ ವರ್ಸ್ಟಾಗಿ ಬಿಹೇವ್ ಮಾಡ್ತಾ ಇದ್ದಾರೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು. ಅವರೇ ಒಂದು ಕಾನೂನನ್ನ ಏನು ರಕ್ಷಣೆ ಮಾಡಬೇಕಾಗಿರೋರು ಅವರೇ ಕಾನೂನನ್ನ ಕೈಗೆ ತಗೊಂಡು ಅವರೇ ನಾವು ಹೇಳಿದಾಗೆ ಆಗಬೇಕು ಅಂತ ಹೇಳಿ ಅವರೇ ಹೋಗಿದ ಕಡೆ ಎಲ್ಲ ಸರ್ವೆ ಮಾಡಿಕೊಂಡು ಎಲ್ಲ ಅವರೇ ಮಾಡೋದಾದ್ರೆ ಬಾಕಿ ಡಿಪಾರ್ಟ್ಮೆಂಟ್ಗಳೆಲ್ಲ ಯಾಕೆ ಇರೋದು ಅಂತ ನಮ್ಮ ಒಂದು ಪ್ರಶ್ನೆ.
ಅರಣ್ಯ ಇಲಾಖೆಯ ಅವೈಜ್ಞಾನಿಕ ಕ್ರಮವನ್ನು ಖಂಡಿಸಿ ಸಂತ್ರಸ್ತರಿಗೆ ಸೂಕ್ತ ಪರಿಹಾರಕ್ಕೆ ಒತ್ತಾಯಿಸಿ ಮಕ್ಕಂದೂರು ಗ್ರಾಮ ಪಂಚಾಯಿತಿಯಿಂದ ಅರಣ್ಯಾಧಿಕಾರಿ ಹಾಗೂ ತಾಲೂಕು ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ರೈತ ಹೋರಾಟ ಸಮಿತಿಯ ಭಾಗಮಂಡಲ ಹೋಬಳಿ ಅಧ್ಯಕ್ಷ ಹೊಸೂರು ಗಿರೀಶ್, ಮುಕ್ಕೋಡ್ಲು ಗ್ರಾಮಸ್ಥ ಓಡಿಯಂಡ ಸುಜನ್, ಸಮಿತಿಯ ಜಿಲ್ಲಾ ನಿರ್ದೇಶಕ ನಾಗಂಡ ಭವಿನ್ ಹಾಜರಿದ್ದರು.